ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗಾಗಲೇ ಹಾಸನದ ಪೆನ್ ಡ್ರೈವ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ Prajwalrevanna ಅದರಲ್ಲಿ ಇದ್ದಾರೆ ಅಂತ ಬಹಳಷ್ಟು ಜನರು ಅಂದ್ಕೊಂಡಿದ್ದಾರೆ. ಹಾಗೆಯೇ ಅದು ನಿಜ ಕೂಡ ಇರಬಹುದು. ಆದರೆ ಅದನ್ನು ಒಂದು SIT ತನಿಖೆ ನಡೆಸಿ ಅದು ಒರಿಜಿನಲ್ ಆಗಲೇನೆ ಏನು ಡೂಪ್ಲಿಕೇಟ ಅಂತ ಏನು ಕಂಡುಹಿಡಿಬೇಕೋ ಅದನ್ನು ಕಂಡುಹಿಡಿದ ಮೇಲೆ ಅಷ್ಟೇ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆದರೆ ನೋಡಿದಾಗ ನಮಗೆ ಬಹುತೇಕ ಗೊತ್ತಾಗುವಂಥದ್ದು ಅದು ನಿಜ ಅನ್ನೋದು ಅನಿಸುತ್ತೆ. ಯಾಕೆಂದರೆ ಆ ವಿಷಯಕ್ಕೆ ಕುರಿತಂತೆ ಭಾಳಷ್ಟು ವಿಷಯಗಳನ್ನ ಈಗ ಮಾತಾಡಬೇಕಾಗಿದೆ, ಹಾಗೆಯೇ ಕೇಳಬೇಕಾಗಿದೆ. ಯಾಕೆಂದರೆ ಕೆಲವರು ಕೇಳ್ತಾ ಇರೋದು ಇಲ್ಲಿ ಸಂಘಟನೆಗಳು ಹಾಗೆ ಬಹಳಷ್ಟು ಸಂಘಗಳು ಅಂತ ಹೇಳ್ಕೊಂಡು ಅಡ್ಡಾಡ್ತಕ್ಕಂಥವರೆಲ್ಲ ಇಲ್ಲಿಯವರೆಗೂ ಎಲ್ಲಿ ಹೋದರು ಸರ್, ಯಾರೋ ಒಬ್ಬರು ಕಾಣಿಸ್ತಿಲ್ಲ ಅನ್ನೋದು ಕ್ವಶನ್ ಇರುವಂಥದ್ದು. ಈ ಪ್ರಶ್ನೆಗೆ ಉತ್ತರವನ್ನು ಹುಡ್ಕೋದಕ್ಕೆ ಹೋದರೆ ನಾವು ಇಲ್ಲಿ ಬಹಳಷ್ಟು ವಿಷಯಗಳನ್ನ ಹೇಳ್ತಾ ಹೋಗಬೇಕಾಗತ್ತೆ. ಅದರಲ್ಲಿ Prajwalrevanna ಅವರು ಯಾರ್ಯಾರನ್ನ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಏನು ಇಲ್ಲಿ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ, ಅವರೆಲ್ಲರೂ ಇಲ್ಲಿ ಸ್ಟ್ರೈಕ್ ಮಾಡಬೇಕು, ಹಾಗೆಯೇ ಏನೋ ಪ್ರತಿಭಟನೆಯನ್ನು ಮಾಡಬೇಕು ಅಂತವರೆಲ್ಲ ಆ ವಿಡಿಯೋದಲ್ಲಿ ಇದ್ದಾರೆ. ಹಾಗಾದರೆ ಅವರೆಲ್ಲ ಯಾರು ಪ್ರಮುಖವಾಗಿ? ಈ ಸಂಘಟನೆಗಳು ಯಾಕೆ ಹಾಗಾದರೆ ಪ್ರತಿಭಟನೆಯನ್ನು ಈ ಒಂದು ವಿಷಯದಲ್ಲಿ ಮಾಡಲಿಲ್ಲ? ಕಳೆದ 7-8 ದಿವಸದಿಂದ ಈ ಒಂದು ಪೆನ್ ಡ್ರೈವ್ ಓಡಾಡ್ತಾ ಇದ್ರು ಕೂಡ ಯಾತಕ್ಕೋಸ್ಕರ ಇವರು ಮಾಡೋದಕ್ಕೆ ಹೋಗಲಿಲ್ಲ ಈ ಒಂದು ಪ್ರತಿಭಟನೆಗಳನ್ನ ಅನ್ನೋ ಅಂತ ನೋಡೋದಾದರೆ, ಇಲ್ಲಿ ಆ ಒಂದು ಪೆನ್ ಡ್ರೈವ್ನಲ್ಲಿ ವಿಡಿಯೋದಲ್ಲಿ ಇರುವುದರಲ್ಲಿ ಮೊದಲಿಗೆ ಯಾರ್ಯಾರಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಈ ಪೆನ್ ಡ್ರೈವ್ನಲ್ಲಿ ನಾವು ನೋಡೋದಕ್ಕೆ ಹೋದರೆ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಯಾಕೆಂದರೆ ಅದರಲ್ಲಿ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಇದೆ, ಒಬ್ಬ ಸಬ್ ಇನ್ಸ್ಪೆಕ್ಟರ್, ಅದನ್ನು ಯಾವ ರೀತಿ ಹೇಳಬೇಕೋ ಗೊತ್ತಿಲ್ಲ ಪಾಪ, ಸಬ್ ಇನ್ಸ್ಪೆಕ್ಟರ್ ಡಬಲ್ ಸ್ಟಾರ್ ಇದೆ ಅವರ ಹೆಗಲ ಮೇಲೆ, ಅಂತಹವರ ಬಟ್ಟೆಯನ್ನು ಬಿಚ್ಚುತ್ತಿರುವಂತಹ ಒಂದು ದೃಶ್ಯ ಇದೆ. ಅದು Prajwalrevanna ಅವರು ಬಿಚ್ಚುತ್ತಾ ಇರತಕ್ಕಂಥ ದೃಶ್ಯ ಇದೆ. ಅದು ಅವರೇನಾ? ಅದನ್ನು ಅವರೇ ಕ್ಲಾರಿಫೈ ಮಾಡಬೇಕು. ಯಾಕೆಂದರೆ ಅವ್ರು ಕ್ಲಾರಿಫೈ ಮಾಡೋದಕ್ಕಿಲ್ಲ, ಅವರು ಜರ್ಮನಿಗೆ ಓಡೋಗಿದ್ದಾರೆ. ಅಂದರೆ ಓಡಿ ಹೋಗಿದ್ದಾರೆ ಅಂತಲೇ ಹೇಳಬೇಕು. ಅವರು ಕದ್ದು ಕಳ್ಳನಂತೆ ಓಡಿ ಹೋಗಿದ್ದಾರೆ. ನನಗೆ ಗೊತ್ತಿಲ್ಲ, ಯಾಕೆಂದರೆ ಅವರು ಯಾವ ಥರ ಹೋಗಿದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಹಾಗೆಯೇ ಇನ್ನು ಮುಂದುವರೆದು ಹೋಗೋದಾದರೆ ಅವರ ಮನೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹವರು, ಹಾಗೆಯೇ ಅಲ್ಲಿ ಅವರ ಫಾರ್ಮ್ ಹೌಸ್ನಲ್ಲಿ ಅವರ ತೋಟದಲ್ಲಿ ಕೆಲಸ ಮಾಡ್ತಕ್ಕಂತಹವ್ರನ್ನ ಉಪಯೋಗಿಸ್ಕೊಂಡಿದ್ದಾರೆ ಇವರ ಕಾಮಲೀಲೆಗೆ, ಹಾಗೆಯೇ ಕಾಮ ಪಿಶಾಚಿತನಕ್ಕಾಗಿ ಅವರನ್ನೆಲ್ಲ ಉಪಯೋಗಿಸ್ಕೊಂಡಿದ್ದಾರೆ. ಹಾಗೆಯೇ ಇದರಲ್ಲಿ ಬಹಳಷ್ಟು ಜನ ಅವರ ಮನೆಗೆ ಸಂತ್ರಸ್ತೆ ಅಂದರೆ ಏನು ಕಷ್ಟವನ್ನು ಹೇಳ್ಕೊಂಡು ಬರ್ತಾರೆ. ಒಬ್ಬ ರಾಜಕಾರಣಿ ನಾವು ಗೆಲ್ಸಿದ್ದೀವಿ ಅಂದಾಗ ಏನಾದರೂ ಕಷ್ಟ ಇದ್ದಾಗ ಹೇಳ್ಕೊಂಡು ಬರ್ತಾರೆ, ಅಂತಹವರನ್ನು ಉಪಯೋಗಿಸ್ಕೊಂಡಿದ್ದಾರೆ. ಹಾಗೆಯೇ ಅಂಥವ್ರನ್ನ ಹಾಗಾದರೆ ಎಲ್ಲಿ ಉಪಯೋಗಿಸ್ಕೊಂಡ್ರು ಅಂತ ಕೇಳ್ಬೋದು. ಅವರು ಎಲ್ಲಿಗೋ ಕರೆದುಕೊಂಡು ಹೋಗೋದು ಅಂದರೆ ಇಲ್ಲಿ ಕೆಲವರು ಸಂತ್ರಸ್ತೆಯರು ಇವಾಗ ಸಿಕ್ಕಿ ಹೇಳಿರುವ ಪ್ರಕಾರ ಕೆಲವರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಿದ್ರು, ಕೆಲವ್ರನ್ನ ಬೇರೆ ಕಡೆಗೆ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳಿಬಿಟ್ಟೆಲ್ಲ ಹೇಳ್ತಾ ಇದ್ದಾರೆ. ಹಾಗೆಯೇ ಇನ್ನು ನೋಡುವುದಾದರೆ ಕೆಲವು ಸಂಘಟನೆಗಳ, ಸರಿಯಾಗಿ ಕೇಳಿಸ್ಕೊಳ್ಳಿ, ಕೆಲವು ಸಂಘಟನೆಗಳ ಮಹಿಳೆಯರು ಕೂಡ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ಅವರಿಗೆ ಇಷ್ಟಪಟ್ಟೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಅದು ಇದ್ದಾರೆ, ಕಾಣಿಸ್ತಾ ಇದ್ದಾರೆ ವಿಡಿಯೋದಲ್ಲಿ. ಹಾಗಾಗಿಯೇ ಈ ಸಂಘಟನೆಗಳು ಬಂದಿಲ್ಲ. ಇಲ್ಲಿ ಮಹಿಳಾ ಸಂಘಟನೆಗಳಿರ್ಬೋದು, ಕೆಲವು ಬೇರೆ ಸಂಘಟನೆಗಳಿರ್ಬೋದು, ಬಂದಿಲ್ಲ ಅಂತಕ್ಕಂಥದ್ದು ಇರುವಂಥದ್ದು. ಹಾಗೆಯೇ ಇನ್ನು ಬಹಳಷ್ಟು ಸಂಘಟನೆಗಳು ಬಹಳಷ್ಟು ವಿಷಯಗಳಲ್ಲಿ ಪ್ರತಿಭಟನೆಗಳನ್ನ ನಮ್ಮ ಕರ್ನಾಟಕದಲ್ಲಿ ಮಾಡ್ತಾನೆ ಇರುತ್ತೆ. ಆ ಪ್ರತಿಭಟನೆಗಳಿಗೆ ಇಲ್ಲಿ ನಾವು ನೋಡೋದಾದರೆ, ಇಲ್ಲಿ ಹಾಗಾದರೆ ಈ ವಿಷಯಕ್ಕೆ ಯಾಕೆ ಬರಲಿಲ್ಲ? ಬೇರೆ ಪ್ರತಿಭಟನೆಗಳಿಗೆಲ್ಲ ಹೋಗ್ತಕ್ಕಂಥ ಬೇರೆ ಬೇರೆ ಸಂಘಟನೆಗಳಿದೆ. ಈ ಒಂದು ಕರ್ನಾಟಕದಲ್ಲಿ ಕನ್ನಡದ ಹೆಸರು ಹೇಳ್ಕೊಂಡು ಮಾಡೋದಕ್ಕೆ ಪ್ರತಿಭಟನೆಗಳನ್ನ ಬಹಳಷ್ಟು ಸಂಘಟನೆಗಳಿದೆ. ಅದೇ ರೀತಿಯಾಗಿ ಹೆಣ್ಣು ಮಕ್ಕಳ ದೌರ್ಜನ್ಯಕ್ಕೆ ಒಳಗಾದಾಗ ಬಹಳಷ್ಟು ಸಂಘಟನೆಗಳು, ಅಂದರೆ ಈ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಸಂಘಟನೆಗಳು ಇವೆ. ಆದರೆ ಯಾವುದು ಕೂಡ ಇಲ್ಲಿ ಯಾಕೆ ಬರಲಿಲ್ಲ ಅಂತ ನೋಡೋದಕ್ಕೆ ಹೋದರೆ, ಇಲ್ಲಿ ಪ್ರಭಾವಿ ವ್ಯಕ್ತಿಗಳು ಅಂತನೋ ಇಲ್ಲ ಅಂತಂದರೆ ಮಹಿಳಾ ಸಂಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಮಹಿಳಾ ಸಂಘಟನೆಗಳಿಗೆ ಸಂಬಂಧಪಟ್ಟವರು ಬಹಳಷ್ಟು ಜನ ಈ ವಿಡಿಯೋದಲ್ಲಿ ಕೆಲವರು ಇದ್ದಾರೆ. ಹಾಗಾಗಿ ಅವರು ಬಂದಿಲ್ಲ ಅಂದರೆ ಬೇರೆ ಸಂಘಟನೆಗಳು ಇವರು ಪ್ರಭಾವಿಗಳು ಅನ್ನುವ ವಿಷಯದಿಂದ ಬಂದಿಲ್ಲ ಅಂತಕ್ಕಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇನ್ನು ಅದನ್ನು ಬಿಟ್ಟು ಮುಂದುವರೆದು ನಾವು ನೋಡೋದಾದರೆ, ಇಲ್ಲಿ ಹೆಣ್ಣು ಮಕ್ಕಳನ್ನು ಅಂದರೆ ಈ ಪೊಲೀಸರನ್ನು ಯಾವ ರೀತಿಯಾಗಿ ಉಪಯೋಗಿಸ್ಕೊಂಡ್ರು ಅಂದರೆ, ಪೊಲೀಸರು ಬಂದು ಇವರ ಮುಂದೆ ಮನೆ ಮುಂದೆ ಕಾಯ್ತಾ ಇರಬೇಕು ಯಾವಾಗಲೂ. ಅದಾದ ನಂತರ ಇವರನ್ನು ಮಾತಾಡೋದಕ್ಕೆ ಅಂತ ಒಳಗಡೆ ಕರೆಸ್ಕೊಳ್ಳೋದು, ಅಲ್ಲಿ ಬಹಳಷ್ಟು ಈ ತರಹದ ಕೃತ್ಯಗಳು ನಡೆದಿರ್ತಕ್ಕಂಥದ್ದು ಅಲ್ಲಿನ ಆ ಮನೆಯ ಕೆಲಸದವರೇ ಹೇಳ್ತಾರೆ ಅಂತ ಕೆಲವರು ಹೇಳ್ತಾರೆ. ಅದು ನಿಜನೂ ಇರಬಹುದು. ಅದನ್ನು ಕೆಲವೊಮ್ಮೆ ನಾನು ಕೂಡ ಆ ಕಡೆ ಹೋದಾಗ ಅಂದರೆ ಪೊಲೀಸರು ಇವರ ಮನೆ ಮುಂದೆ ನಿಂತ್ಕೊಂಡು ಕಾಯ್ತಕ್ಕಂಥದ್ದು, ಒಬ್ಬ IPS officer, IAS officer ಇವರೆಲ್ಲ ಇವರ ಮನೆ ಮುಂದೆ ನಿಂತ್ಕೊಂಡು ಕಾಯ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಹಾಗೆಯೇ ಇವರ ತೋಟದಲ್ಲಿ ಕೆಲಸ ಮಾಡ್ತಕ್ಕಂತಹವರನ್ನು ಅವರ ಒಂದು ಫಾರ್ಮ್ ಹೌಸ್ ಏನೋ ಇದೆ, ತೋಟದ ಮನೆ, ಸೊ ಅಲ್ಲಿಯೇ ಬಹಳಷ್ಟು ಥರದಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ನಮಗೆ ತಿಳಿದು ಬಂದಿರತಕ್ಕಂಥ ವಿಷಯ. ಹಾಗೆಯೇ ಇನ್ನು ಮುಂದುವರಿದ ಹಾಗೆ ಇವರ ಆಪ್ತರನ್ನೇ ನಾನು ಕೇಳಿದ ಮಟ್ಟಿಗೆ, ಅವರ ಆಪ್ತರು ನನಗೂ ಗೊತ್ತಿದ್ದಾರೆ ಕೆಲವರು, ಅವರನ್ನು ನಾನು ಕೇಳಿದಾಗ ಅವರು ಹೇಳ್ತಿರುವಂಥದ್ದು ಕೆಲವೊಂದು ವಿಷಯದಲ್ಲಿ ಸರಿ ಇಲ್ಲ ಸರ್, ಅಂದರೆ ಅಪ್ಪ ಇರಬಹುದು, ಅಂದರೆ HD Revanna ಇರಬಹುದು, ಹಾಗೆಯೇ ಪ್ರಜ್ವಲ್ ರೇವಣ್ಣ ಇರಬಹುದು, ಈ ಇಬ್ಬರೂ ಕೂಡ ಕೆಲವೊಂದು ವಿಷಯದಲ್ಲಿ ಸರಿ ಇಲ್ಲ ಅನ್ನುವುದು ಅವರು ಹೇಳ್ತಕ್ಕಂತಹ ಮಾತು.
ಹಾಗಾಗಿ ಇನ್ನು ಅದನ್ನು ಬಿಟ್ಟು ನಾವು ಮನೆ ಕೆಲಸದವರ ಬಗ್ಗೆ ಈಗಾಗಲೇ ಹೇಳಿದ್ದೇನೆ ಕಳೆದ ಒಂದು ವಿಡಿಯೋದಲ್ಲೂ ಕೂಡ. ಅವರನ್ನು ಯಾವ ರೀತಿಯಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಸ್ಟೋರ್ ರೂಮ್ನಲ್ಲಿ ಯಾವ ರೀತಿಯಾಗಿ ಅವರನ್ನು ನಡೆಸಿಕೊಳ್ತಾ ಇದ್ರು ಅನ್ನೋದನ್ನು. ಇನ್ನು ಇಲ್ಲಿ ನಾವು ಒಂದು ನೋಡೋದಾದರೆ ಇವರ ತಾಯಿಯ ವಯಸ್ಸಿಗಿಂತ ದೊಡ್ಡವರನ್ನು ಕೂಡ ಬಿಡಲಿಲ್ಲ. ಅಂದರೆ ಕಾಮಕ್ಕೆ ಕಣ್ಣಿಲ್ಲ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಯಾರನ್ನು ಬಿಡಲಿಲ್ಲ ಅಂತಂದಾಗ ಕೆಲವೊಂದು ಯೋಚನೆಗಳು ಬರುತ್ತೆ. ಇವರ ವಯಸ್ಸು 33, ಅಷ್ಟೊಂದು ತೆವಲಿದ್ದಿದ್ರೆ ಇವರಿಗೆ, ಅಂದರೆ ಇವರು ಮಾಡಿರುವುದೇ ನಿಜವಾಗಿದ್ದರೆ, ಇಲ್ಲಿ ನಮಗೆ ಮೇಲ್ನೋಟಕ್ಕೆ ಎಲ್ಲವೂ ಇವರೇ ಮಾಡಿದ್ದಾರೆ ಅನ್ನುವ ರೀತಿ ಕಾಣಿಸ್ತಾ ಇದೆ. ಇವರೇ ಫೋನ್ನಲ್ಲಿ ಏನಂದರೆ ವಿಡಿಯೋವನ್ನು ಮಾಡಿಕೊಂಡಿರುವಂಥದ್ದು. ಅದು ಯಾತಕ್ಕೆ ಮಾಡಿಕೊಂಡ್ರು ಅನ್ನೋದು ನನಗಂತೂ ಗೊತ್ತಿಲ್ಲ. ಮುಂದೆ ಯಾರು ಕೂಡ ಇವರು ಹೊರಗೆ ಬಾಯಿ ಬಿಡಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡಿಕೊಂಡ್ರು, ಇಲ್ಲ ಅಂತಂದರೆ ಅವರ ಒಂದು ಸೈಕೋ ಮನಸ್ಥಿತಿ ಅವರನ್ನು ಮಾಡ್ಕೋಬೇಕು ಅಂತ ಪ್ರೇರೇಪಿಸಿತೋ, ವಿಕೃತ ಮನಸ್ಥಿತಿ ಅಂತ ಏನು ಹೇಳ್ತೀವಿ ಅದನ್ನು ನೋಡಿ ಪದೇ ಪದೇ ಆನಂದ ಪಡಬೇಕು ಅಂತ ನನಗೆ ಗೊತ್ತಿಲ್ಲ. ಆದರೆ ಇದು ಅವರ ತಾಯಿಯ ವಯಸ್ಸಿಗಿಂತ ದೊಡ್ಡವರನ್ನು ಕೂಡ ಈ ಮನುಷ್ಯ ಬಿಡೋಲ್ಲ ಅಂತ ಅನ್ನೋದಾದರೆ ಇವರು ಯಾವ ರೀತಿಯಾಗಿ ಹಾಗಾದರೆ ಬೇರೆಯವರನ್ನು ಕಾಯ್ತೀವಿ ಅಂತ ಹೇಳ್ತಾರೆ. ಇವರ ಕಾರ್ಯಕರ್ತೆಯರನ್ನು ಕೂಡ, ಕಾರ್ಯಕರ್ತರು ಏನಿದ್ದಾರೆ ಅವರ ಮನೆಯ ಹೆಣ್ಣು ಮಕ್ಕಳು ಕೂಡ ಕೆಲವರನ್ನು ಬಿಟ್ಟಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇರುವಂಥದ್ದು ನಮಗೆ ಕೆಲವೊಂದು ವಿಷಯಗಳು. ಯಾಕೆಂದರೆ TV ಚಾನಲ್ಗಳು ಪ್ರಸಾರ ಮಾಡುವಾಗ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟ ಹಾಗೆ ಮಾಡ್ತಾ ಇದೆ. ಏನಂದರೆ ಇರಬಹುದಾದಂತಹ, ಆಗಿರಬಹುದಾದಂತಹ ಅಂತ. ಯಾಕೆಂದರೆ ಅದು ಮೇಲ್ನೋಟಕ್ಕೆ ತುಂಬ ಕ್ಲಿಯರ್ ಆಗಿ ಕಾಣಿಸ್ತಾನೆ ಇದೆ. ಅದರಲ್ಲಿ SIT ತನಿಖೆಯಲ್ಲಿ ಕೂಡ ಈಗಾಗಲೇ ಒಂದು ಬಲಿಷ್ಠ ಒಂದು ತಂಡವನ್ನು CIDಯಲ್ಲಿ ಇರ್ತಕ್ಕಂತಹ ADGP ಆಗಿರ್ತಕ್ಕಂತಹ ಏನು BK Singh ಅವರ ನೇತೃತ್ವದಲ್ಲಿ ಒಂದು ಉತ್ತಮವಾದ ತಂಡವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ BK Singh ಅವರ ಬಗ್ಗೆ ಒಂದು ಉತ್ತಮವಾದ ಅಭಿಪ್ರಾಯ ಇದೆ. ಹಾಗಾಗಿ ಇಲ್ಲಿ ಈ ರೀತಿಯಾಗಿ ಬಳಸಿಕೊಂಡು ಇವರನ್ನೆಲ್ಲವರನ್ನ ಬಳಸಿಕೊಂಡ ನಂತರ ಇವರೆಲ್ಲರೂ ಹೋಗಿ ಎಲ್ಲಿ ಪ್ರತಿಭಟನೆಯನ್ನು ಮಾಡ್ತಾರೆ, ಯಾರನ್ನ ನ್ಯಾಯ ಕೇಳ್ತಾರೆ? ನ್ಯಾಯ ಕೊಡಿಸಬೇಕಾದಂತಹವರೇ ಅಲ್ಲಿ ಅನ್ಯಾಯಕ್ಕೊಳಗಾಗಿದ್ದಾರೆ. ಇನ್ನು ಹೋಗಿ ಎಲ್ಲಿ ಪ್ರತಿಭಟನೆಯನ್ನು ಮಾಡ್ತಾರೆ? ಪ್ರತಿಭಟನೆಯನ್ನು ಮಾಡಲಿಕ್ಕೆ ಇವರ ವಿಡಿಯೋಗಳು ಪ್ರಜ್ವಲ್ ರೇವಣ್ಣನ ಬಳಿ ಅವನ ಫೋನಿನಲ್ಲಿ ಸೆರೆ ಹಿಡಿದಿದ್ದಾಗ, ಅವನ ಹತ್ತಿರ ಇರುವಾಗ ಇವರು ಹೋಗಿ ಪ್ರತಿಭಟನೆ ಮಾಡಲಿಕ್ಕಾದರೂ ಆಗುತ್ತಾ? ಅಂದರೆ ಪ್ರತಿಭಟನೆಯನ್ನು ಮಾಡಬಾರದು, ನಾಳೆ ಇವರು ಯಾರು ಬಂದು ಸಾಕ್ಷಿಯನ್ನು ಹೇಳಬಾರ್ದು, ನನ್ನ ವಿರುದ್ಧ ಕಂಪ್ಲೇಂಟನ್ನು ಕೂಡ ಕೊಡಬಾರದು ಅನ್ನುವ ಒಂದು ಉದ್ದೇಶದಿಂದ ಈ ರೀತಿಯಾಗಿ ಈ Prajwalrevanna ಏನಿದ್ದಾನೆ ಇವನು ಈ ರೀತಿಯಾದಂಥ ಒಂದು ಕೆಲಸವನ್ನು ಮಾಡಿದ್ದಾನೆ ಅಂತ ಅಂದ್ಕೊಳ್ಬಹುದು ನಾವು. ಮೇಲ್ನೋಟಕ್ಕೆ ಅನ್ನಿಸುತ್ತೆ ನಮಗೆ. ಹಾಗೆಯೇ ಪಾಪದ ಕೊಡ ತುಂಬಿದ ಮೇಲೆ ಯಾರು ಕೂಡ ಎಲ್ಲೂ ಕೂಡ ಉಳ್ಕೊಳ್ಳೋದಕ್ಕಾಗಲ್ವಲ್ಲ. ಅದೇ ರೀತಿಯಾಗಿ ಇವನ ಪಾಪದ ಕೊಡ ತುಂಬಿತ್ತು, ಅದು ಹೊರಗೆ ಬಂತು. ಹಾಗೆಯೇ ಕರ್ಮ ಎಲ್ಲಿ ಹೋದರೂ ಕೂಡ ಪ್ರಜ್ವಲ್ ರೇವಣ್ಣನೇ ಆಗಲಿ, ರೇವಣ್ಣ ಅವರನ್ನೇ ಆಗಲಿ, ಈ ವ್ಯಕ್ತಿಗಳನ್ನ ಸುಮ್ಮನೆ ಬಿಡಲ್ಲ. ಆ ಪ್ರಜ್ವಲ್ ರೇವಣ್ಣ ಅವನೇನು ದೊಡ್ಡ ಮನುಷ್ಯ ಅಂತ ಅಂದ್ಕೊಂಡಿದ್ದಾರೆ ಕೆಲವರು, ಗೊತ್ತಿಲ್ಲ. ಆದರೆ ಯಾಕೆಂದರೆ ಇಷ್ಟು ಕ್ಲಿಯರಾಗಿ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಲವರು ಕೇಳ್ತಾ ಇದ್ರು ಸಂಘಟನೆಗಳೆಲ್ಲ ಯಾಕೆ ಪ್ರತಿಭಟನೆಯನ್ನು ಮಾಡಲಿಲ್ಲ, ಎಲ್ಲದಕ್ಕೂ ಬರೋರು ಅಂತ. ಹಾಗಾಗಿ ಅದನ್ನು ಕ್ಲಿಯರಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಒಂದು ವಿಷಯಗಳ ಒಂದು ವಿಡಿಯೋಗಳು ಕೂಡ ಈ ನನ್ನ ಚಾನಲ್.